Hi hello friends, welcome back to my Sakshi cooking YouTube ಚಾನಲ್ಗೆ. ನಾನು ಇವತ್ತು ಯಾವ ವಿಡಿಯೋ ಮಾಡಿದ್ದೀನಿ ಅಂದರೆ ನೋಡಿ, ಈ ಥರ ಸಾಂಬಾರು ರುಚಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಬೀನ್ಸ್ ಅವರೆಕಾಳು ಸಾಂಬಾರನ್ನು ನಾ ಯಾವ ರೀತಿ ಮಾಡಬೇಕು ಟೇಸ್ಟಿಯಾಗಿ ರುಚಿಯಾಗಿ ಅಂತ ನಾ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ ನಿಮಗೆ. ನೋಡಿ ಎಷ್ಟು ಚಂದ ಎಣ್ಣೆ ಬಿಟ್ಟು ಯಾವ ರೀತಿಯಾಗಿ ನೋಡಿ, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಇದಕ್ಕೇನು ಭಾಳ ಸಾಮಗ್ರಿಗಳು ಬೇಕಾಗೋದಿಲ್ಲ. ನೋಡಿ ಈಗ ಏನೇನು ಬೇಕಂತ ನಾ ಹೇಳ್ತೀನಿ. ಈ ಥರ ಎಷ್ಟು ರುಚಿಯಾಗಿ ಆಗಿತ್ತಂದರೆ ನಾವು ಮಾಡಿದ್ದು ಸಾಂಬಾರ ಸೂಪರ್ ಆಗಿತ್ತು ರೀ. ಈಗ ನಾ ಹೇಳ್ದಂಗೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನಾ ಏನಂದ್ರೆ ಟೊಮ್ಯಾಟೊ ತೊಗೊಂಡಿನಿ, ಕೊಬ್ಬರಿ ಜಜ್ಕೊಂಡಿನಿ, ಈರುಳ್ಳಿ ತೊಗೊಂಡಿನಿ, ಬೆಳ್ಳುಳ್ಳಿ ತೊಗೊಂಡಿನಿ ಮತ್ತು ಕೊತ್ತಂಬರಿನ ತೊಗೊಂಡಿನಿ, ಮತ್ತು ಹುರಿದಿಟ್ಟಿರೋ ಅವರೆಕಾಯಿನ ತೊಗೊಂಡಿನಿ. ಹುರಿದಿಟ್ಟು ಅವರೆಕಾಯಿ ಈ ಥರ ಮೊದಲು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಎಣ್ಣೆ ಹಾಕ್ಕೊಂಡಿನಿ ಒಂದು ಬಾಣಲಿ. ಈ ಥರ ನೋಡಿರಿ, ಹಸಿ ಎಣ್ಣೆ ಇರ್ತದಲ್ಲ, ಆಗ ಹಾಕೋಬಾರ್ದ್ರಿ. ಪೂರ ಎಣ್ಣೆ ಕಾಸ್ಕೋಬೇಕ್ರಿ. ಪೂರ ಎಣ್ಣೆ ಕಾದಕ್ಕೆ ಚರ್ರ ಅನ್ಬೇಕ್ರಿ. ಆ ಥರ ಮೊದಲ ಬೆಳ್ಳುಳ್ಳಿ ಹಾಕ್ಬಾರ್ದ್ರಿ, ಈರುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕೊಂಡ್ರೆ ಮ ಹೊತ್ತುತ್ತವೆ ಅವು, ಬೇಗ ಫ್ರೈ ಆಗುತ್ತವೆ. ಅಂತ ಈರುಳ್ಳಿ ಹಾಕೊಂಡು ಕೂಡ ಟೊಮೆಟೊ ಹಾಕೋಬೇಕು ರೀ. ಎಣ್ಣೆಯಲ್ಲಿ ಕರಗು ಮಟ್ಟ ಬಿಡ್ಬೇಕ್ರಿ. ನೋಡಿರಿ ಇದೇ ಥರ ಹೀಗೆಲ್ಲ ಹಾಕ್ಕೋಬೇಕು. ಈ ಬೆಳ್ಳುಳ್ಳಿನ ಹಾಕೊಂಡು, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕೊಂಡಿನಿ. ಕೊಬ್ಬರಿ ಹಾಕ್ಕೋಬೇಕ್ರಿ. ನೋಡಿರಿ ಕೊಬ್ಬರಿ ಹಾಕೊಂಡ್ರಿ. ನಾ ಮಿಕ್ಸಿ ಜಾರ್ಕೇನು ಹಾಕೊಂಡಿಲ್ಲ ರೀ ಕೊಬ್ಬರಿ, ಕಲ್ಲಲ್ಲಿ ಜಜ್ಕೊಂಡಿನಿ ರೀ. ಸೂಪರ್ ಆಗೈತೆ ರೀ. ಎಣ್ಣೆ ಬಿಡ್ತೀನಿ ನೋಡಿರಿ ಈ ಥರ ಮಾಡಿರಿ. ಇನ್ನು ಹುರಿದಿಟ್ಟಿರೋ ಅವರೆಕಾಳನ್ನ ಹಾಕ್ಕೋಬೇಕ್ರಿ. ನೋಡಿರಿ ಈ ಥರ ಸೂಪರ್ ಆಗುತ್ತೆ ರೀ. ಮದುವೆಯಲ್ಲಿ ಮಾಡ್ತಾರಲ್ಲ ಸಾಂಬಾರು, ಅವರೆಕಾಯಿ ಸಾಂಬಾರು ಆಗಿದೆ ಇದು. ಇನ್ನು ನಿಮ್ಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಬಿಡ್ಬೇಕ್ರಿ. ನಾ ಒಂದು ಸ್ಪೂನ್ ಖಾರ ಹಾಕ್ಕೊಂಡೀನಿ ರೀ. ಇನ್ನು ನಿಮ್ಗೆ ಎಷ್ಟು ಸಾಂಬಾರು ಬೇಕಲ್ಲ ಅಷ್ಟು ಆ ಅಳತೆಯಲ್ಲಿ ನೀರು ಹಾಕ್ಕೋಬೇಕ್ರಿ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾ ಒಂದು ಚರಿಗೆ ಆಗುವಷ್ಟು ನೀರು ಹಾಕ್ಕೊಂಡೀನಿ ರೀ. ಕೊತ್ತಂಬರಿನ ಮ್ಯಾಲೆ ಹಾಕ್ಕೋಬೇಕ್ರಿ. ನೋಡಿರಿ ಈ ಥರ ನಾ ಹಾಕೊಂಡು ಮಾಡ್ಕೋತೇನೆ ರೀ. ನೋಡಲು ಎಷ್ಟು ಚೆನ್ನಾಗಿ ಕಾಣ್ತೈತಿಲ್ರಿ ಫ್ರೆಂಡ್ಸ್, ಬಾಯಲ್ಲಿ ಕೂಡ ಇಷ್ಟೇ ರುಚಿಯಾಗಿರುತ್ತೆ. ನೋಡಿ ನಾ ಕಡಲೆ ಹಿಟ್ಟು ಹಚ್ಕೋಬೇಕ್ರಿ. ತಿಳಿ ಭಾಳ ತಿಳಿ ಆದ್ರೆ ಕಡಲೆ ಹಿಟ್ಟು ಹಚ್ಕೋಬೇಕ್ರಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ, ರುಚಿಯಾಗುತ್ತೆ. ಹ್ಞೂ ನೀವು ಹಿಟ್ಟು ಹಾಕಿ ನಾ ಗರ ಗರ ತಿರ್ವ್ಯಾಡ್ರಿ, ಹಿಟ್ಟು ಗಂಟು ಆಕೈತಿ. ಹಂಗೆ ಮಾಡಬಾರ್ದ್ರಿ. ಹಿಟ್ಟು ಹಾಕಿ ಒಂದು ಎರಡು ನಿಮಿಷ ಬಿಟ್ರೆ ಆ ತಾನೇ ಹಿಟ್ಟು ನೆನೆ ತಾನೇ ಒಳಗೆ ಬೀಳುತ್ತೆ ಅದು ಬೋಗಾನಿ ಒಳಗೆ. ಆಮೇಲೆ ಸ್ವಲ್ಪ ನಿಂತು ತಿರುವ್ಯಾಡ್ರೆ ಎಲ್ಲ ಕಡೆ ಆಗುತ್ತೆ ಅದು. ನೋಡಿ ಈ ಥರ. ಇನ್ನು ಇದ್ರ ಮೇಲೆ ಒಂದು ಮುಚ್ಚಿಬಿಟ್ಟು ತೆಗೆದು ನೋಡ್ಬೇಕ್ರಿ. ಭಾಳ ಹೊತ್ತು ಬಿಡಬಾರ್ದ್ರಿ, ಸಾಂಬಾರು ಉಕ್ಕು ಬರುತ್ತೆ. ನೋಡಿ ಈ ಥರ ಬುರುಗ್ ಬಂದಿದೆ ಉಕ್ಕಲು.
ನೋಡಿರಿ, ನನ್ನ ವಿಡಿಯೋನ ನೋಡಿರಿ, ನನಗೂ ಸಪೋರ್ಟ್ ಮಾಡಿರಿ. ನನ್ನ ಮೊದಲು ನಾನು ವಿಡಿಯೋ ಯಾರು ನೋಡ್ತಿದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ, ಮೊದಲು ಯಾವ ವಿಡಿಯೋ ಹಾಕ್ತಾರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ರೀ. ನೋಡಿ ಎಷ್ಟು ಚೆಂದ ರುಚಿ ರುಚಿಯಾಗಿ ಆಗಿದೆಯಲ್ಲ ಸಾಂಬಾರು. ನೋಡಿ ಈಗೆಲ್ಲ ಕುದಿ ಬಿದ್ದಿದೆ ಸಾಂಬಾರು. ನೋಡಿ ಟೇಸ್ಟಿ ಟೇಸ್ಟಿ ರುಚಿ ರುಚಿಯಾಗಿದೆ. ಮಾಡೋದು ಎಷ್ಟು ಸಿಂಪಲ್ಲು, ರುಚಿ ರುಚಿಯಾಗಿದೆ. ಪಲ್ಯ ತಿಂದು ಬೇಜಾರಾದ್ರೆ ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ನಿ. ನನ್ನ ವಿಡಿಯೋ ನೋಡ್ತಾ ಬರ್ತಿರೋ ನನ್ನ ಸಬ್ಸ್ಕ್ರೈಬರ್ಸಿಗೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ, ನನಗೂ ಹೀಗೆ ನಾನು ಮುಂದುವರಲಿ ಎಂದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ನೀವು ನನ್ನ ವಿಡಿಯೋ ನೋಡ್ತಿರಿದ್ರಲ್ಲ ಅವರೆಲ್ಲ ಲೈಕ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್, ಸಿ ಯು.